Hi everyone, welcome and welcome back to my channel. This is the one of the most requested video. ಯಾಕೆಂದ್ರೆ ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ. ಸೊ ಹಾಗಾಗಿ ಎಕ್ಸಾಮ್ ಅಫರ್ಮೇಶನ್ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ತುಂಬಾ ಜನ ನನಗೆ ರಿಕ್ವೆಸ್ಟ್ ಮಾಡಿದ್ರು. ಹಾಗಾಗಿ ಇವತ್ತು ಎಕ್ಸಾಮ್ ಅಫರ್ಮೇಶನ್ ಬಗ್ಗೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. Doctor Manjula Kiran, I am motivational speaker, law of attraction manifestation trainer and also life coach. ಇವತ್ತಿನ video especially dedicated to the students who are going to attend the exams in future. ಇನ್ನೇನು ಹತ್ರ ಬರ್ತಾ ಇದೆ, ಹಾಗಾಗಿ this the most important video. ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ತುಂಬಾ ಜನ ನೋಡ್ತೀರಾ ಬಟ್ ಲೈಕ್ ಮಾಡ್ತಾ ಇಲ್ಲ. ದಯಮಾಡಿ ಲೈಕ್ ಮಾಡಿ, ನಿಮ್ಮ ಲೈಕ್ ನಮಗೊಂದು ಮೋಟಿವೇಶನಲ್ ತರ. ಸೊ ಎಕ್ಸಾಮ್ ಅಫರ್ಮೇಶನ್ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಅಫರ್ಮೇಶನ್ಸ್ ಏನು ಅಂತ ನಾವು ತಿಳ್ಕೊಳ್ಳೋಣ. ಹಿಂದೆ ತುಂಬಾ ಸರಿ ನಾವು ಅಫರ್ಮೇಶನ್ಸ್ ಬಗ್ಗೆ ಮಾತಾಡಿದೀವಿ, ಬಟ್ ಇವತ್ತು especially for the students affirmations ಏನು ಅಂತ ಹೇಳ್ಬಿಟ್ಟು ನಾವು ಇವತ್ತು ಡಿಸ್ಕಸ್ ಮಾಡೋಣ. ನೀವೆಲ್ಲ ಚಿಕ್ಕವರಿದ್ದಾಗ ಪೇರೆಂಟ್ಸ್ ಆಗ್ಲಿ ಗ್ರ್ಯಾಂಡ್ ಪೇರೆಂಟ್ಸ್ ಆಗ್ಲಿ ಹೇಳಿ ಹೇಳಿರ್ತಾರೆ ನಿಮಗೆ, ಮನೆಯಲ್ಲಿ ತಪ್ಪ ತಪ್ಪಾಗಿ ಮಾತಾಡ್ಬೇಡ, ರಾಂಗ್ ಪದಗಳನ್ನ ಮಾತಾಡ್ಬೇಡ, ನಾಲ್ಗೆ ಮೇಲೆ ಸರಸ್ವತಿ ಕೂತಿರ್ತಾಳೆ, ನೀನ್ ಏನ್ ಹೇಳ್ತೀಯೋ ಅದು ನಿಜ ಆಗತ್ತೆ ಅಂತ. ಯಾಕೆ ಅಂದ್ರೆ ನಾವು ತಪ್ಪಾಗಿ ಮಾತಾಡಿದ್ರೆ ನಮ್ಮ ಲೈಫಲ್ಲಿ ತಪ್ಪಾಗೆ ನಡೀತಾ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತು. ಅದಕ್ಕೋಸ್ಕರ ಅದನ್ನ ನಿಮ್ಗೆ ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಸೊ ಇಂಡೈರೆಕ್ಟ್ ಆಗಿ ಅವ್ರು ಹೇಳ್ತಾ ಇದ್ದಿದ್ದು ಇದನ್ನೇ, ಯಾವಾಗ್ಲೂ ಪಾಸಿಟಿವ್ ಆಗಿ ಮಾತಾಡು, ನೆಗೆಟಿವ್ ಆಗಿ ಮಾತಾಡ್ಬೇಡ, ಏಕೆಂದ್ರೆ ನೀನು ರಾಂಗ್ ಆಗಿ ಮಾತಾಡಿದ್ರೆ ನಿನ್ನ ಲೈಫ್ ಅಲ್ಲಿ ರಾಂಗ್ ಥಿಂಗ್ಸೇ ಆಗ್ತಾ ಹೋಗುತ್ತೆ ಅಂತ. ಸೊ ಅದನ್ನೆಲ್ಲ ನಾವು ರಿಕಾಲ್ ಮಾಡ್ಕೊಂಡ್ರೆ ನಮ್ಗೆ ಅರ್ಥ ಆಗುತ್ತೆ ಇದೇ ಅಫರ್ಮೇಶನ್ಸ್ ಅಲ್ವಾ ಅಂತ. ಏಕೆಂದ್ರೆ ಪಾಸಿಟಿವ್ ಆಗಿ ಮಾತಾಡೋದು, ನಮ್ಮ ಬಗ್ಗೆ ನಾವೇ ಒಳ್ಳೇದನ್ನ ಮಾತಾಡೋದು, ನಮ್ಮ ಲೈಫ್ ಬಗ್ಗೆ ನಾವು ಒಳ್ಳೇದನ್ನ ಮಾತಾಡೋದು, ನಮ್ಮ ಸ್ಟಡೀಸ್ ಬಗ್ಗೆ ನಾವು ಒಳ್ಳೇದನ್ನ ಮಾತಾಡೋದು, ಅದೇ ಆಗ್ತಾ ಹೋಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಿದ್ದು. ಅದನ್ನೇ ನಾವು ಅಫರ್ಮೇಶನ್ಸ್ ಅಂತ ಹೇಳ್ತೀವಿ. ಬಟ್ ಇನಿಷಿಯಲಿ ಅವ್ರಿಗೆ ಗೊತ್ತಿರ್ಲಿಲ್ಲ ಅದು ಅಫರ್ಮೇಶನ್ಸ್ ಅಂತ. ದಿನ ನಾವು ಯಾವ ಪದಗಳನ್ನ ಯೂಸ್ ಮಾಡ್ತೀವಿ, ಯಾವ ವರ್ಡ್ಸ್ ಅನ್ನ ಯೂಸ್ ಮಾಡ್ತೀವಿ, ಆ ವರ್ಡ್ಸ್ ನಮ್ಮ ಲೈಫ್ ಅಲ್ಲಿ ಅಫರ್ಮ್ ಆಗ್ತಾ ಹೋಗುತ್ತೆ. ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ. ನಾನು ಸ್ಟೂಡೆಂಟ್ ಆಗಿದ್ದಾಗ ನನಗೆ ಒಂದು ಸೆಟ್ ಆಫ್ ಸ್ಟೇಟ್ಮೆಂಟ್ಸ್ ಇತ್ತು ಎಕ್ಸಾಮ್ ಬಗ್ಗೆ. ಏನು ಅಂದ್ರೆ, ಮೊದಲನೇದೇನು ಅಂದ್ರೆ ನನಗೆ ಸ್ಟ್ರಾಂಗ್ ಬಿಲೀಫ್ ಇತ್ತು, ನಾನು ಯಾವ ಸಿಲೆಬಸ್ ನ ನಾನು ಕವರ್ ಮಾಡಲ್ಲ, ಯಾವ ಚಾಪ್ಟರ್ ನ ನಾನು ಕವರ್ ಮಾಡಲ್ಲ, ಅದೇ ಚಾಪ್ಟರ್ ಅಲ್ಲಿ ಕ್ವಶನ್ ಬರ್ಬೋದು ಅಂತ. ಫೈನಲಿ ಏನಾಗ್ತಿತ್ತು, ಅದೇ ಆಗ್ತಿತ್ತು. ನಾನು ಯಾವ್ದನ್ನ ಬಿಟ್ಟಿರ್ತೀನಿ, ಯಾವ್ದನ್ನ ನಾನು ಕವರ್ ಮಾಡಿರಲ್ಲ, ಸೇಮ್ ಚಾಪ್ಟರ್ ಅಲ್ಲಿ ಕ್ವಶನ್ಸ್ ಬರ್ತಿತ್ತು. ಎಕ್ಸಾಮ್ ಅಲ್ಲಿ ನನಗೆ ಬರೆಯಕ್ ಆಗ್ತಾ ಇರ್ಲಿಲ್ಲ. ಅಂಡ್ ಎರಡನೇದು, ನಾನು ಎಕ್ಸಾಮ್ಸ್ ಹತ್ರ ಬರ್ತಿದ್ರೆ ನನ್ಗೇನೋ ಒಂಥರ ಫಿಯರ್, ಆಂಕ್ಸಿಯಸ್ ಆಗ್ತಾ ಇದ್ದೆ, ತುಂಬಾ ಆಂಗ್ಸೈಟಿ ಜಾಸ್ತಿ ಆಗ್ತಾ ಇತ್ತು, ನನ್ಗೆ ಭಯ ಜಾಸ್ತಿ ಆಗ್ತಿತ್ತು. ಹಾಗಾಗಿ ಕೆಲವು ಸರಿ ನನ್ಗೆ ಜ್ವರ ಕೂಡ ಬಂದ್ಬಿಡೋದು. ಏಕೆಂದ್ರೆ ಎಕ್ಸಾಮ್ ಎಲ್ಲ ಓದಿರ್ತಾ ಇದ್ದೆ, ಕವರ್ ಮಾಡಿರ್ತಾ ಇದ್ದೆ, ಆದ್ರೂ ಒಂಥರ ಭಯ, ಎಲ್ಲಿ ನಾನು ಓದಿದ ಓದಲ್ಲೇ ಇರೋದು ಬರ್ತೋ, ನಾನು ಕವರ್ ಮಾಡ್ದಲ್ಲೇ ಇರೋ ಸಿಲೆಬಸ್ ಎಲ್ಲಿ ಬಂದ್ಬಿಡುತ್ತೋ, ಅದ್ರ ಮೇಲೆ ಕ್ವಶನ್ಸ್ ಎಲ್ಲಿ ಬಂದ್ಬಿಡುತ್ತೋ, ಆ ಒಂದು ಮೈಂಡ್ ಅಲ್ಲಿ ಆ ಫಿಯರು ನನ್ನ ಬಾಡಿ ಮೇಲೆ ರಿಫ್ಲೆಕ್ಟ್ ಆಗಿ ನನಗೆ ಜ್ವರ ಬರೋದು, ಸಿಕ್ಕಾಪಟ್ಟೆ ಸುಸ್ತಾಗೋದು, ಆ ತರ ಎಲ್ಲ ನನ್ಗೆ ಆಗ್ತಾ ಇತ್ತು. ಟೂ ಮಂತ್ಸ್ ಇಂದ ನಾನು ತುಂಬಾ ಕಷ್ಟಪಟ್ಟು ಎಫರ್ಟ್ ಹಾಕಿ ಎಲ್ಲ ಸಿಲೆಬಸ್ ಕವರ್ ಮಾಡ್ತಾ ಇದ್ದೆ. ಬಟ್ ಏನಾಗೋದು ಅಂದ್ರೆ, ಒನ್ ಮಂತ್ ಟು ಗೋ ಇದ್ದಾಗ, ಫಿಫ್ಟೀನ್ ಡೇಸ್ ಟು ಗೋ ಇದ್ದಾಗ, ಒನ್ ವೀಕ್ ಟು ಗೋ ಇದ್ದಾಗ ಹತ್ರ ಬಂದ್ ಬಂದಂಗೆ ಬಂದ್ ಬಂದಂಗೆ ಭಯ ಜಾಸ್ತಿ ಆಗ್ತಾ ಇರೋದು. ಆ ಭಯ ನನ್ನ ಬಾಡಿ ಮೇಲೆ ರಿಫ್ಲೆಕ್ಟ್ ಆಗಿ ಎಷ್ಟು ಕೆಟ್ಟದಾಗಿ ಇಂಪ್ಯಾಕ್ಟ್ ಆಗ್ತಿತ್ತು ಅಂದ್ರೆ ಎಕ್ಸಾಮ್ ದಿನನೇ ಹುಷಾರಿಲ್ದಂಗ ಆಗ್ಬಿಡೋದು. ಆದ್ರೆ ಏನು ಮಾಡಕ್ಕಾಗಲ್ಲ, ಎಕ್ಸಾಮ್ ಅಟೆಂಡ್ ಮಾಡ್ಲೇಬೇಕು ನಾನು. ಸೊ ಪಾಸಿಟಿವ್ ವರ್ಡ್ಸ್ ನ ಯೂಸ್ ಮಾಡ್ಕೊಳ್ತಾ ಇದ್ದೆ, ಪಾಸಿಟಿವ್ ಥಿಂಕಿಂಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೆ, ಸ್ವಲ್ಪ ಧೈರ್ಯ ತಗೊಳ್ತಾ ಇದ್ದೆ. ಹಾಗಾಗಿ ಎಕ್ಸಾಮ್ ಅಟೆಂಡ್ ಮಾಡ್ತಾ ಇದ್ದೆ. ಫೈನಲಿ ಅದು ಇದು ಮಾಡ್ಬಿಟ್ಟು ಎಕ್ಸಾಮ್ ಸಕ್ಸಸ್ಫುಲ್ ಆಗಿ ಕ್ಲಿಯರ್ ಕೂಡ ಮಾಡ್ತಾ ಇದ್ದೆ. ಸೊ ಅಫರ್ಮೇಶನ್ಸ್ ಅಂದ್ರೆ ಏನು ಅಂದ್ರೆ, ನಾವ್ ಏನ ಸ್ಟ್ರಾಂಗ್ ಆಗಿ ಬಿಲೀಫ್ ಮಾಡ್ತೀವಿ, ನಾವ್ ಏನನ್ನ ಎಗೇನ್ ಅಂಡ್ ಎಗೇನ್ ಅಲ್ಲಿ ಥಿಂಕ್ ಮಾಡ್ತಾ ಇರ್ತೀವಿ, ಬ್ಯಾಕ್ ಟು ಬ್ಯಾಕ್ ಲೂಪ್ ಅಲ್ಲಿ ಇಟ್ಕೊಂಡು ನಾವ್ ಏನನ್ನ ನಂಬಿಕೆಯಿಂದ ಥಿಂಕ್ ಮಾಡ್ತಾ ಇರ್ತೀವಿ, ಅದನ್ನ ರಿಪೀಟೆಡ್ ಆಗಿ ಥಾಟ್ಸ್ ನ ತಗೊಂತಾ ಇರ್ತೀವಿ, ಅದೇ ಆಗ್ತಾ ಹೋಗುತ್ತೆ, ಅದೇ ನಮ್ಮ ಲೈಫ್ ಅಲ್ಲಿ ನಡೀತಾ ಹೋಗುತ್ತೆ. ಯೂಟ್ಯೂಬ್ ಅಲ್ಲಿ ನಿಮಗೆ ಬೇಕಾದಷ್ಟು ಅಫರ್ಮೇಶನ್ ಸಿಗುತ್ತೆ, ಬಟ್ ಯಾವುದೂ ಸರಿಯಾಗಿ ಕನೆಕ್ಟ್ ಆಗಲ್ಲ. ಎಸ್ಪೆಷಲಿ ಎಕ್ಸಾಮ್ ಅಫರ್ಮೇಶನ್ಸ್ ನೀಟಾಗಿ ಕನೆಕ್ಟ್ ಆಗಲ್ಲ. ಅದಕ್ಕೋಸ್ಕರ ನಾನು ಏನ್ ಮಾಡಿದೆ, ನಾನು ಯೋಚನೆ ಮಾಡಿದೆ, ನಾನು ಯಾಕೆ ಒಂದು ವಿಡಿಯೋನ ಮಾಡಬಾರ್ದು, ಕನೆಕ್ಟ್ ಆಗೋ ತರ ಎಲ್ರಿಗೂ ಅದು ಕನೆಕ್ಟ್ ಆಗ್ಬೇಕು, ರಿಯಾಲಿಸ್ಟಿಕ್ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. Especially dedicate to the students who are attending the exams. So ನಾನು ಅಫರ್ಮೇಶನ್ಸ್ ನ ಹೇಗೆ ರೆಡಿ ಮಾಡಿದೆ ಅಂದ್ರೆ, based on this existing belief, ಅದರ ಆಪೋಸಿಟ್ ಆಗಿ, ಅದರ ಕಾಂಟ್ರರಿ ಆಗಿ ನಾನು ಅಫರ್ಮೇಶನ್ಸ್ ಅನ್ನ ರೆಡಿ ಮಾಡ್ಕೊಂಡು ಬಂದೆ ಅಲ್ವಾ. ಎಕ್ಸಾಮ್ ದಿನ ನಮ್ಗೆ ತುಂಬಾ ಭಯ ಆಗತ್ತೆ ಅಂತ. ಸೊ ಅದರ ಕಾಂಟ್ರರಿ ಆಗಿ ನಾವ್ ಏನ್ ಅಫರ್ಮೇಶನ್ ಮಾಡ್ಕೋಬಹುದು ಅಂದ್ರೆ, ಎಕ್ಸಾಮ್ ದಿನ ನಾನು ತುಂಬಾ ಕಾಮ್ ಆಗಿರ್ತೀನಿ, ನಾನು ಪೀಸ್ಫುಲ್ ಆಗಿರ್ತೀನಿ, ನಾನು ಶಾಂತವಾಗಿರ್ತೀನಿ. ಹಾಗೇನೆ ಎಕ್ಸಾಮ್ ದಿನ ನನಗೆ ಒಂದು ಡಿವೈನ್ ಎಕ್ಸ್ಪೀರಿಯನ್ಸ್ ಆಗತ್ತೆ. Writing exam is one of the divine experience for me. ಹಾಗೆ ನಾನು ಯಾವ ಚಾಪ್ಟರ್ ನ ಕವರ್ ಮಾಡಿದೀನಿ ಅದೇ ಚಾಪ್ಟರ್ ಅಲ್ಲಿ ಕ್ವಶನ್ಸ್ ಬರುತ್ತೆ. ದಿನ ಪೂರ್ತಿ ನೀವು ಈ ಅಫರ್ಮೇಶನ್ಸ್ ನ ಹೇಳ್ಕೊಳ್ತಾ ಇದ್ರೆ ಎಕ್ಸಾಮ್ ಅಲ್ಲಿ ನೀವು ಪೀಸ್ಫುಲ್ ಆಗಿರ್ತೀರಾ. ಹಾಗೇನೆ ಏನಾಗತ್ತೆ, ನೀವು ಯಾವ ಚಾಪ್ಟರ್ ನ ಯಾವ ಸಿಲೆಬಸ್ ನ ಕವರ್ ಮಾಡಿರ್ತೀರಾ ಅದೇ ಸಿಲೆಬಸ್ ಅಲ್ಲಿ ನಿಮಗೆ ಕ್ವಶನ್ಸ್ ಬರುತ್ತೆ. ನೀವು ತುಂಬಾ ಸಕ್ಸಸ್ಫುಲ್ ಆಗಿ ಎಕ್ಸಾಮ್ ನ ಕ್ಲಿಯರ್ ಮಾಡ್ತೀರಾ. ಈಗ next affirmation, I am studying right. ನಾನು ಸರಿಯಾಗಿ ಓದ್ಕೊಳ್ತಾ ಇದ್ದೀನಿ. I am in a right path. ನಾನು ರೈಟ್ ಡೈರೆಕ್ಷನ್ ನಲ್ಲೇ ಓದ್ತಾ ಇದ್ದೀನಿ. I allow divine to take charge of my preparation. ನಾನು ಆ ಭಗವಂತನಿಗೆ ಚಾರ್ಜ್ ಕೊಡ್ತಾ ಇದ್ದೀನಿ, ನನ್ನ ಪ್ರಿಪ್ರೇಷನ್ ಅವನು ನೋಡ್ಕೊಳ್ತಾನೆ. ಇದರ ಅರ್ಥ ನೀವು ಓದ್ದಲೆ ಹಾಗೆ ಕೂತ್ಕೊಂಡ್ರೆ ಎಕ್ಸಾಮ್ ಆಗ್ಬಿಡುತ್ತೆ ಅಂತ ಅರ್ಥ ಅಲ್ಲ, ತಪ್ಪಾಗಿ ತಿಳ್ಕೊಬೇಡಿ. ನೀವು ಓದ್ತಾ ಇರ್ಬೇಕು, ಕಷ್ಟಪಡ್ಬೇಕು, ಬಟ್ ನಿಮ್ಮ ಪ್ರಿಪ್ರೇಷನ್ ಹಿಂದೆ ನಿಮ್ಮ ಭಗವಂತನ ಒಂದು ಆಶೀರ್ವಾದ, ಅವನ ಒಂದು ಪ್ರೋತ್ಸಾಹ ಇರುತ್ತೆ ಅಂತ. ಇದು ಎಕ್ಸಲೆಂಟ್ ಆಗಿ ನಿಮಗೆ ವರ್ಕ್ ಆಗುತ್ತೆ. ಇದನ್ನ ಟ್ರೈ ಮಾಡಿ, especially in the exam time. And next affirmation ಬಂದು I allow everything flow smoothly. ಅಂದ್ರೆ ನೀವೀಗ ಓದ್ತಾ ಇರ್ತೀರಾ, ಓದ್ತಾ ಇದ್ರೆ ಎಷ್ಟು ಸತಿ ಓದಿದ್ರು ಕೆಲವು ಟಾಪಿಕ್ಸ್ ಬೇಗ ತಲೆಗೆ ಹೋಗೋದಿಲ್ಲ, ಅದನ್ನೇ ಹಿಡ್ಕೊಂಡು ಕೂತ್ಕೋತೀವಿ, ಅದ್ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವಾಗ ಓದೋ ಮೂಡೇ ಹೊರಟೋಗುತ್ತೆ. ಅಂತ ಟೈಮಲ್ಲಿ ನೀವೇನ್ ಮಾಡ್ಬೇಕು, ಆ ಟಾಪಿಕ್ ನ ಓದೋದನ್ನ ಬಿಟ್ಬಿಡ್ಬೇಕು, ಬೇರೆ ಚಾಪ್ಟರ್ ನ ಓದಕ್ ಶುರು ಮಾಡಿ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಅದಕ್ಕೆ ನೀವು ವಾಪಸ್ ಬಂದಾಗ ಇಮಿಡಿಯೇಟ್ ಆಗಿ ನಿಮ್ಗೆ ಅದು ಅರ್ಥ ಆಗುತ್ತೆ. ಹಾಗಾಗಿ ಸ್ಮೂತ್ಲಿ ಎಲ್ಲ ಫ್ಲೋ ಆಗೋದಕ್ಕೆ ಬಿಡಿ, ಯಾವುದನ್ನು ತುಂಬಾ ಹಿಡಿದಿಟ್ಕೊಂಡು ಫೋರ್ಸ್ಫುಲ್ ಯಾವುದನ್ನು ನಿಮ್ಮ ತಲೆ ಒಳಗೆ ಹೋಗ್ಸೋದಿಕ್ಕೆ ನೋಡ್ಬೇಡಿ.
ನೆಕ್ಸ್ಟ್ ಅಫರ್ಮೇಶನ್ ಬಂದು I am guided by my intuition to study right. ಅಂದ್ರೆ ನನ್ನ ಇಂಟ್ಯೂಷನ್ ನನಗೆ ಗೈಡ್ ಮಾಡ್ತಾ ಇದೆ ರೈಟ್ ಆಗಿ ನಾನು ಸರಿಯಾಗಿ ನಾನು ಓದ್ಕೊಳ್ಳೋದಕ್ಕೆ. I allow divinity to take charge of my day. ಅಂದ್ರೆ ದೇವರು ನನ್ನ ದಿನದ ಒಂದು ಚಾರ್ಜ್ ಅನ್ನ ತಗೋತಾನೆ. ಕೆಲವು ಸರಿ ನಮ್ಗೆ ಏನ್ ಆಗುತ್ತೆ, ಓದೋ ಮೂಡೇ ಬರೋದಿಲ್ಲ. ಎಷ್ಟೇ ಅಮ್ಮ ಬೈದ್ರು ಅಪ್ಪ ಬೈದ್ರು ನಮ್ಗೆ ಓದ್ಬೇಕು ಅಂತ ಅನ್ಸೋದೇ ಇಲ್ಲ. ಅಂತ ಟೈಮಲ್ಲಿ ನಾವು ದೇವರನ್ನ ನೆನೆಸ್ಕೋಬೇಕು. ಕೆಲವು ನಿಮಿಷಗಳ ಕಾಲ ದೇವರ ಮುಂದೆ ಕೂತ್ಕೊಂಡು ಪ್ರೇಯರ್ ಮಾಡ್ಬೇಕು. ಅವಾಗ ಮತ್ತೆ ನಮ್ಗೆ ಓದ್ಬೇಕು ಅನ್ನೋ ಒಂದು ಇನ್ಸಿಸ್ಟ್ ಅದಾಗೆ ಅದೇ ಬರುತ್ತೆ. ಅಂಡ್ ನೆಕ್ಸ್ಟ್ ಅಫರ್ಮೇಶನ್, ನನ್ನ ಲೈಫಲ್ಲಿ ಎಲ್ಲ ಒಳ್ಳೇದೇ ಆಗತ್ತೆ, ನನ್ನ ಒಂದು ಒಳಗಡೆ ಒಂದು ಅಗಾಧವಾದ ಶಕ್ತಿ ಇದೆ, ಅದಕ್ಕೆ ಎಲ್ಲ ಆನ್ಸರ್ ಗೊತ್ತಿದೆ, ನಾನು ಎಲ್ಲ ನೆಗೆಟಿವ್ ಎನರ್ಜಿನ ರಿಲೀಸ್ ಮಾಡ್ತಿದ್ದೀನಿ. ಇದನ್ನ ನೀವು ಯಾಕೆ ಹೇಳ್ಕೋಬೇಕು ಅಂದ್ರೆ, ನಮಗೆ ಗೊತ್ತಿಲ್ಲದಂಗೆ ಕೆಲವು ಸಬ್ಜೆಕ್ಟ್ ಬಗ್ಗೆ ನಮ್ಗೊಂಥರ ಅವರ್ಷನ್ ಬೆಳೆದ್ಬಿಟ್ಟಿರುತ್ತೆ. ಕೆಲವರಿಗೆ ಮ್ಯಾಥ್ಸ್ ಅಂದ್ರೆ ಅಲರ್ಜಿ, ಕೆಲವರಿಗೆ ಟ್ರಿಗ್ನಾಮೆಟ್ರಿ ಅಂದ್ರೆ ಅಲರ್ಜಿ, ಕೆಲವರಿಗೆ ಫಿಸಿಕ್ಸ್ ಅಂದ್ರೆ ಅಲರ್ಜಿ, ಇನ್ ಕೆಲವರಿಗೆ ಹಿಸ್ಟ್ರಿ ಅಂದ್ರೆ ಅಲರ್ಜಿ. ಹೀಗೆ ನಿಮ್ಮ ನಿಮ್ಮ ಒಂದು ಸ್ಟಡೀಸ್ ಏನ್ ಕೋರ್ಸ್ ಇದೆ ಅದರಲ್ಲಿ ಕೆಲವು ಟಾಪಿಕ್ಸ್ ನಿಮಗೆ ತುಂಬಾ ಅಂದ್ರೆ ತುಂಬಾ ಅವರ್ಷನ್ ಆಗಿರುತ್ತೆ. ಆ ನೆಗೆಟಿವಿಟಿನ ನೀವು ರಿಲೀಸ್ ಮಾಡ್ಬೇಕಾಗತ್ತೆ. ಈ ಅಫರ್ಮೇಶನ್ಸ್ ಎಲ್ಲ ಹೇಳ್ಕೊಳ್ತೀವಿ, ಆದ್ರೂ ಕೆಲವು ಸರಿ ತುಂಬಾ ತುಂಬಾ ಅಂದ್ರೆ ತುಂಬಾ ತಪ್ಪುಗಳನ್ನ ಮಾಡ್ತೀವಿ. ಯಾಕೆಂದ್ರೆ ನಮ್ಮ ಕಾನ್ಶಿಯಸ್ ಮೈಂಡ್ ಮತ್ತೆ ಸಬ್ ಕಾನ್ಶಿಯಸ್ ಮೈಂಡ್ ಎರಡು ಮೈಂಡ್ ಇದೆ ಅಂತ ನಿಮಗೆ ಗೊತ್ತಿದೆ. ಸೊ ನಮ್ಮ ಕಾನ್ಶಿಯಸ್ ಮೈಂಡ್ ಏನಾಗುತ್ತೆ, ನನಗೆ ಇದು ಕಷ್ಟ, ನನಗೆ ಇದು ಕಷ್ಟ, ನನಗೆ ಇದು ಕಷ್ಟ ಅಂತ ಅನ್ಕೊಂಡ್ಬಿಟ್ಟಿರುತ್ತಲ್ವಾ, ಹಾಗಾಗಿ ಅದ ಬೇಗ ಅರ್ಥನೇ ಆಗಲ್ಲ. ಅವಾಗ ನೀವೇನ್ ಮಾಡ್ಬೇಕು, ಒಂದ್ ನಾಲ್ಕೈದು ಸತಿ ಅದನ್ನ ಓದ್ಬಿಟ್ಟು ರಿಪೀಟ್ ಆಗಿ ರಿಪೀಟ್ ಆಗಿ ಓದ್ಬಿಟ್ಟು ನಿಮ್ಮ ಕಾನ್ಶಿಯಸ್ ಮೈಂಡ್ಗೆ ಅದನ್ನ ಕನ್ವಿನ್ಸ್ ಮಾಡ್ಬೇಕು, ನನಗೆ ಇದು ತುಂಬಾ ಚೆನ್ನಾಗಿ ಅರ್ಥ ಆಗ್ತಾ ಇದೆ ಅಂತ. ಆಗ ನಿಮ್ಮ ಎನರ್ಜಿ ಏನಾಗುತ್ತೆ, ಶಿಫ್ಟ್ ಆಗುತ್ತೆ. ಆಗ ನಿಮ್ಮ ಕಾನ್ಶಿಯಸ್ ಮೈಂಡ್ ಏನಾಗುತ್ತೆ, ಅದು ಕನ್ವಿನ್ಸ್ ಆಗ್ಬಿಡುತ್ತೆ, ಓ ಚೆನ್ನಾಗಿ ಓದ್ಕೊಂಡಿದ್ದಾನೆ. ಹಾಗಾಗಿ ನೀವು ನಿಮ್ಮ ಕಾನ್ಶಿಯಸ್ ಮೈಂಡ್ ನ ಕನ್ವಿನ್ಸ್ ಮಾಡ್ಬೇಕು, ಬ್ರೋ ನಾನು ತುಂಬಾ ಚೆನ್ನಾಗಿ ಓದ್ತಾ ಇದ್ದೀನಿ, ನನಗೆ ಓದಿದ್ದೆಲ್ಲ ಎಕ್ಸಾಮ್ ಅಲ್ಲಿ ನೆನಪಿರುತ್ತೆ, ನಾನು ಎಕ್ಸಲೆಂಟ್ ಆಗಿ ಎಲ್ಲಾ ಕ್ವಶನ್ಸ್ಗೂ ಆನ್ಸರ್ ಆಗೋದಕ್ಕೆ ರೆಡಿ ಆಗಿದ್ದೀನಿ ಅಂತ. Because ನಿಮ್ಮನ್ನ ನೀವು ಕನ್ವಿನ್ಸ್ ಮಾಡ್ಬೇಕು, ನಿಮ್ಮನ್ನ ನಿಮಗೆ ಅರ್ಥ ಮಾಡಿಸ್ಬೇಕು. ಹೊರಗಡೆಯಿಂದ ತುಂಬಾ ಜನ ಹೇಳ್ಬೋದು ಎಕ್ಸಾಮ್ ದಿನ ಎಕ್ಸಾಮ್ ಈಸಿ ಇರುತ್ತಪ್ಪ, ತಲೆ ಕೆಡ್ಸ್ಕೊಬೇಡ, ಭಯ ಪಡ್ಬೇಡ, ನೀನು ಓದಿರೋದೇ ಬರುತ್ತೆ ಅಂತ. ಬಟ್ ಆದ್ರೆ ಅದು ಹೇಳೋದೆಲ್ಲ ನಿಜ ಆಗಲ್ಲ. ನಮ್ಮನ್ನ ನಾವು ಕನ್ವಿನ್ಸ್ ಮಾಡ್ಕೊಳ್ತೀವಲ್ವಾ, ನಮ್ಮ ಮೈಂಡ್ ಅನ್ನ ನಾವು ಕನ್ವಿನ್ಸ್ ಮಾಡ್ತೀವಲ್ವಾ, ನಾನು ಚೆನ್ನಾಗಿ ಓದಿದ್ದೀನಿ, ಅದು ಮೆಮೊರಿ ಆಗಿ ಉಳಿದಿದೆ, ನಾನು ಏನೇ ಕ್ವಶನ್ಸ್ ಬಂದ್ರು ನಾನು ಅದನ್ನ ಫೇಸ್ ಮಾಡ್ತೀನಿ ಅಂತ. ಅವಾಗ ನೀವು ಎಕ್ಸಾಮ್ ಅನ್ನ ಸಕ್ಸಸ್ಫುಲ್ ಆಗಿ ಮಾಡೋದಕ್ಕಾಗೋದು. ಸೊ ಈ ಸ್ಟೇಟ್ಮೆಂಟ್ಸ್ ನ, ಈ ಅಫರ್ಮೇಶನ್ಸ್ ಅನ್ನ ನೀವು ಮತ್ತೆ ಮತ್ತೆ ಹೇಳ್ಕೊಳ್ಳಿ. ನಿಮ್ಮ ಲ್ಯಾಂಗ್ವೇಜ್ ಅಲ್ಲಿ ನಿಮಗೆ ಹೇಗೆ ಅರ್ಥ ಆಗ್ಬೇಕು ಅದೇ ತರ ನೀವು ಬರ್ಕೊಳ್ಳಿ, ಪ್ರಿಪೇರ್ ಮಾಡ್ಕೊಳ್ಳಿ, ಫಾರ್ಮ್ ಮಾಡ್ಕೊಳ್ಳಿ. ಅದನ್ನ ಮತ್ತೆ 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 ರಿಪೀಟ್ ಮಾಡ್ತಾನೆ ಇರಿ. ಅವಾಗ ಏನಾಗುತ್ತೆ, ನಿಮ್ಮ ನಿಮ್ಗೆ ಓದೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಓದಿದ್ದೆಲ್ಲ ಮೆಮೊರಿಯಾಗಿ ಕೂಡ ಅದು ಉಳ್ಕೊಳ್ಳುತ್ತೆ. ಸೊ ಇವತ್ತಿಂದಾನೇ ಓದೋಕೆ ಟೈಮ್ ಇಲ್ಲ ಅಂತ ಹೇಳೋದನ್ನ ಬಿಟ್ಬಿಡಿ. ಏಕೆಂದ್ರೆ ಇರೋ ಅಂತ ಟೈಮಲ್ಲೇನೆ ಓದೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಕಷ್ಟಪಡಿ, ಚೆನ್ನಾಗಿ ಎಫರ್ಟ್ ಹಾಕಿ. ಒಂದು ಗಂಟೆ ಓದ್ತಾ ಇದ್ರೆ ಎರಡು ಗಂಟೆ ಓದಕ್ ಶುರು ಮಾಡಿ, ಎರಡು ಗಂಟೆ ಇದ್ರೆ ಮೂರು ಗಂಟೆ ಓದಕ್ ಶುರು ಮಾಡಿ. ಎಫರ್ಟ್ ಹಾಕ್ತಾ ಇದ್ರೆ ಏನಾಗುತ್ತೆ, ಸಮಯದ ಅರಿವೇ ನಿಮಗೆ ಆಗೋದಿಲ್ಲ. ಹಾಗಾಗಿ ಎಕ್ಸಾಮ್ ಪ್ರಿಪ್ರೇಷನ್ ತುಂಬಾ ಚೆನ್ನಾಗಾಗತ್ತೆ. ಹಾಗೇನೆ ನೀವು ಸೀರೀಸ್ ಆಫ್ ಟೆಸ್ಟ್ ನ ಬರೀರಿ, ಓದಿದ್ದು ರಿಟನ್ ಟೆಸ್ಟ್ ನ ಬರ್ಕೊಳ್ಳಿ. ಹಾಗೆ ಚೆನ್ನಾಗಿ ಓದಿದ್ದನ್ನ ಇಲ್ಲಿ ರಿಟೈನ್ ಆಗ್ತಿದೆಯೋ ಅಂತಾನು ಚೆಕ್ ಮಾಡ್ಕೊಳ್ಳಿ. ಮೋಸ್ಟ್ ಇಂಪಾರ್ಟೆಂಟ್ ಥಿಂಗು, ಯಾವ ಸಬ್ಜೆಕ್ಟ್ ಇದು ಹಾರಿಬಲ್ ಆಗಿದೆ ಅಂತ ಅನ್ಕೊಳ್ಳೋಕೆ ಹೋಗ್ಬಿಡಿ, ಎಲ್ಲ ಪೀಸ್ಫುಲ್ ಆಗಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಇದು ತುಂಬಾ ಈಸಿ ಇದೆ, ಈ ಸಬ್ಜೆಕ್ಟ್ ನನಗೆ ಚೆನ್ನಾಗಿ ಅರ್ಥ ಆಗುತ್ತೆ, ಈ ಒಂದು ಮೈಂಡ್ ಸೆಟ್ ನ ಬೆಳೆಸ್ಕೊಳ್ಳಿ.
ಅವಾಗ ನಿಮಗೆ ಆ ನೆಗೆಟಿವಿಟಿನ ನೀವು ಹೊರಗಡೆ ಹಾಕ್ಬಿಟ್ರೆ ಎಲ್ಲಾ ಸಬ್ಜೆಕ್ಟು ನಿಮ್ಗೆ ಈಸಿ ಆಗ್ತಾ ಬರುತ್ತೆ. ಏನೇ ಓದಿದ್ರು ಅದು ಚೆನ್ನಾಗಿ ನೆನಪಾಗುತ್ತೆ ಮತ್ತೆ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಪೀಸ್ಫುಲ್ ಆಗಿ ಓದ್ಕೊಳ್ಳಿ, ಕಾನ್ಫಿಡೆಂಟ್ ಆಗಿರಿ. So all the best. Exam ಚೆನ್ನಾಗಾಗ್ಲಿ, ಒಳ್ಳೆ ರಿಸಲ್ಟ್ ಬರಲಿ. ರಿಸಲ್ಟ್ ಬಂದ್ಮೇಲೆ ನನಗೆ ಈ ವಿಡಿಯೋ ಬಂದು ಮತ್ತೆ ಕಮೆಂಟ್ ಮಾಡಿ ನೀವು ಯಾವ ಲೆವೆಲ್ ಅಲ್ಲಿ ಸ್ಕೋರ್ ಮಾಡಿದೀರಾ ಅಂತ ಹೇಳ್ಬಿಟ್ಟು. All the best.